ಸಮಾಜದವ್ರಿಗೆ ಅನುಕೂಲ ಆಗತ್ತೆ. ಅಂಬೇಡ್ಕರ್ ಇವತ್ತ ನಮ್ಮ ಸಂವಿಧಾನ ಬರ್ದಾರ ಅಂತ ಹೇಳಿ ಇವತ್ತಿನ ಇವತ್ತು ಎಲ್ಲ ಸಮಾಜದವರು ಶಾಂತ ರೀತಿ ಇರೋ ಕಾರಣನ ಅಂಬೇಡ್ಕರ್ ಬರೆದ ಒಂದು ಸಂವಿಧಾನ ಇದ್ದ. ದಯವಿಟ್ಟು ಅದಕ್ಕೆ ಇತರೆ ಸಮಾಜದವರು ಎಲ್ಲ ಒಗ್ಗೂಡಿಸಿ ಆ, ಅಮಿತ್ ಶಾ ಅವರ ಭಾಷಣವನ್ನು ಖಂಡಿಸಬೇಕಂತ ಈ- ಈ ಮೂಲಕ ನಾನು ರಾಘವೇಂದ್ರ ಪೂಜಾರ್, ವಾಲ್ಮೀಕಿ ಸಮಾಜ ಅಧ್ಯಕ್ಷ, ಸವದತ್ತಿ ತಾಲೂಕು, ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಷ್ಟೊತ್ತು ನಾನು ಭಾಷಣ ಮುಗಿಸ್ತೇನೆ. ಜೈ ಹಿಂದ್.
ಬಿಜೆಪಿ ಇದ್ದು ನಮ್ಮ ಸಮುದಾಯದ ಎಂ ಪಿಗಳಿಗೆ ಹುಚ್ಚ ಮಕ್ಕಳಿಗೆ ಬಂದಿದ್ರ ಇವತ್ತು ಬಾಬಾ ಸಾಹೇಬರು ಈ ಶಬ್ದ ಬರ್ತಿದ್ದಿಲ್ಲ. ಇವರು ಸ್ವಾರ್ಥಿ ರಾಜಕಾರಣಿಗಳು. ಇವರು ಒಬ್ಬಂದರ ಪ್ರತಿಭಟನೆ ಇಟ್ಟು ನೋಡ್ರಿ ಎಂ ಪಿಗಳು ಒಬ್ಬಂದ. ಇಲ್ಲಿ ತಾಲೂಕಾ ಮಟ್ಟದಾಗ ಮುಖಂಡರು ಮಾತಾಡ್ತಾರ ಬಿಜೆಪಿ ಅವರು. ಅಂದ್ರೆ ಇವ್ರಿಗೆ ಕುರ್ಚಿ ಎಷ್ಟು ಅವಶ್ಯಕತೆ ಐತ್ ನೋಡ್ರಿ. ಮೊದಲ ಅಂತವ್ರ ಮೆಟ್ಲೆ ಬಡದು ಅವ್ರ ವಿರುದ್ಧ ಸ್ಟ್ರೈಕ್ ಆಗ್ಬೇಕು ನಾವು, ಆ ನಂತರ ಇನ್ನೊಬ್ಬರ ವಿರುದ್ಧ ಮಾಡ್ಬೇಕು.
ಭಾರತ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಮಾತನಾಡ್ತಾ ಹೇಳ್ತಾರೆ, ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದೀರಿ. ಇದೇ ಶಬ್ದವನ್ನ ನೀವೇನಾರ ದೇವರನ್ನು ಜಪ ಮಾಡಿದ್ರೆ ದೇವರು ಒಲಿತಿದ್ ನಿಮ್ಗಂತ ಹೇಳಿ ಅತಿ ತುಚ್ಛವಾಗಿ ಮಾತಾಡ್ತಾರ. ನಾನು ಅಮಿತ್ ಶಾ ಅವ್ರಿಗೆ ಹೇಳಿಕ್ ಇಷ್ಟಪಡ್ತೀನಿ, ಇದು ನಿಮ್ಮ ಮಾನಸಿಕತೆಯನ್ನು ತೋರಿಸುತ್ತೆ. ಪ್ರಾಯಶಃ ನೀವು ಮೊನ್ನೆ ಹೊಸ ಸಂವಿಧಾನ ಕಟ್ಟಡವನ್ನ ಉದ್ಘಾಟನೆ ಮಾಡಿ ಸಂಸತ್ ಭವನವನ್ನ, ಈ ದೇಶದ ಮೊದಲ ಪ್ರಜೆ ಆಗಿರ್ತಕ್ಕಂಥ ಮುರ್ಮುರವರನ್ನ ಕರಿತಕ್ಕಂತ ಕನಿಷ್ಠ ಗೌರವ ಇಲ್ಲ ನಿಮಗೆ. ಯಾಕಪ್ಪ ಅಂದ್ರೆ ಅವರೊಬ್ಬರ ಕೆಳ ಜಾತಿಯವರನ್ನು ಒಂದೇ ಕಾರಣಕ್ಕ ಈ ಭಾರತ ದೇಶದ ರಾಷ್ಟ್ರಪತಿಗಳನ್ನು ಸುಧಾ ನೀವು ಉದ್ಘಾಟನೆ ಕರೀಲಿಲ್ಲ. ಅಷ್ಟೊಂದು ತುಚ್ಛವಾಗಿ ನೀವು ನಡ್ಕೋತೀರಿ. ಇದು ನಿಮ್ಮ ಮಾನಸಿಕತೆಯನ್ನು ತೋರಿಸುತ್ತೆ. ನೀವು ಪ್ರಾಯಶಃ ಮೆಲುಕು ಹಾಕೋರಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮದನ್ ಲಾಲ್ ಖುರಾನ ಅವ್ರನ್ನ ಪಾರ್ಟಿಯಿಂದ ಹೊರಗೆ ಹಾಕ್ತೀರಿ, ಉಮಾ ಭಾರತಿ ಅವ್ರನ್ನ ಹೊರಗೆ ಹಾಕ್ತೀರಿ, ದಿಲ್ಲಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮದನ್ ಲಾಲ್ ಖುರಾನ ಅವ್ರನ್ನ ಹೊರಗೆ ಹಾಕ್ತೀರಿ. ಯಾಕೆ ಹೊರಗೆ ಹಾಕ್ತೀರಿ?